ಎಷ್ಟಣ್ಣ ಇದು? ಐವತ್ತಾ?
ಐವತ್ತೊಂದು
ಐವತ್ತೊಂದು. ಯಾವ ಊರ್ದು?
ಬೆಳ್ಳಾವಿ.
ಬೆಳ್ಳಾವಿ. ಹಾಂ, ಓಕೆ ಓಕೆ. ಓ ಓನರ್ ಹೆಸರು ಮಂಜಣ್ಣವರಾ?
ಮಂಜಣ್ಣ.
ಓ, ಇಲ್ಲೇ ಇದ್ದಾರಲ್ಲ. ಹಾಂ,
ಅಲ್ಲಿ ಗಾಬರಿ ಅವೆಲ್ಲ ಬರ್ತವೆ ಅವು ಅವೆಲ್ಲ
ಮಂಜಣ್ಣವ್ರು ಭಾಳ ಹೆಸರುವಾಸಿ.
ಅಣ್ಣ ಅಣ್ಣ ಏ ಒಳ್ಳೇದಣ್ಣ ಇಂಥವೆಲ್ಲ.
ಹಾಂ, ಈ ಪ್ರೋಗ್ರಾಮ್ ಬಗ್ಗೆ ಏನು ಅನ್ಸುತ್ತೆ ನಿಮಗೆ? ಅದೇ. ಹಾಂ,
ಹ್ಞೂ, ಈಗ ಜನಕ್ಕೆ ಎಲ್ಲ ಪಬ್ಲಿಕ್ ಆಗುತ್ತೆ. ಆಮೇಲೆ ಒಂದು ಅವಾಗ ಸಾಕ್ಬೇಕು ಅನ್ನೋ ಒಂದು ಶಕ್ತಿ ಇರ್ತೈತೆ ದನ ಜನಗಳಿಗೆ, ಒಂದು ಅಭಿಮಾನ ಇರ್ತೈತೆ, ಏನೋ ಒಂದು.
ಅದೇ ಕರೆಕ್ಟ್. ಒಂಥರ ಹುಮ್ಮಸ್ಸು, ಉತ್ಸಾಹ.
ಹೌದು ಹೌದಣ್ಣ, ಹೌದು.
ಹಾಂ, ನೀವು ಅಷ್ಟು ದೂರಿಂದ ಬಂದಿದ್ದೀರಲ್ಲ, ನೀವು ಅಷ್ಟು ದೂರಿಂದ ಬಂದಿದ್ದೀರ ನೋಡಿ, ಖುಷಿ ಆಗುತ್ತೆ ನಮಗೆಲ್ಲ.
ಹಾಂ, ಒಳ್ಳೇದಣ್ಣ, ಒಳ್ಳೇದಣ್ಣ ಇಂಥವೆಲ್ಲ ಮಾಡಿರಿ. ಹಾಂ ಅಣ್ಣ, ಬಂದಿದ್ದೀವಿ. ಹೌದು ಹೌದು.
ಹಾಂ ಹಾಂ, ಹೌದೇ ಹೌದು ಹೌದು.
ಹಾಂ, ರಾತ್ರಿ ನಾಲ್ಕು ಗಂಟೆಗೆ ಹೊರಟಿರೋದಣ್ಣ.
ಹಾಂ,
ಅಣ್ಣ,
ಚೆನ್ನಾಗಿದೆ ಅಣ್ಣ, ಖುಷಿ ಆಗುತ್ತೆ. ನಿಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
Double nine eight six five nine double one five zero ಅಣ್ಣ.
Okay ಅಣ್ಣ. ಅಲ್ಲ, ಎಷ್ಟೆಲ್ಲಾಗಿದೆ? ಎರಡ?
ಹಾಂ
ಹಾಂ, ಇದ್ರಲ್ಲಿ ಸಿಕ್ಕಿದ್ರು ಇದರಲ್ಲಿ ಯಾವುದು ಜಾತ್ರೆಯಲ್ಲಿ?
ಹ್ಞೂ ಅಣ್ಣ, ಸಿದ್ಧಗಂಗೆಲಿ ಸಿಕ್ಕಿದ್ವಲ್ಲ.
ಸಿದ್ಧಗಂಗೆ, ಆಮೇಲೆ ಇದು ಚೇಳೂರು, ಚೇಳೂರಲ್ಲಿ ಇದ್ರಲ್ಲ.
ಹ್ಞೂ ಅಣ್ಣ, ಹ್ಞೂ ಹ್ಞೂ, ಹೌದು ಹೌದು.
ಹಾಂ,
ಜಿಲ್ಲೆಗೆ ಎಷ್ಟು ಜಾತ್ರೆ ಹಾಕೋ ಅಷ್ಟು ಜಾತ್ರೆಗೂ ಹೋಗ್ತೀನಿ ನಾನು.
ಎಲ್ಲ ಜಾತ್ರೆಗೂ ಬರ್ತಾ ಇರ್ತೀರಾ? ಅದೇ ಅದೇ.
ಹ್ಞೂ ಅಣ್ಣ, ಎಲ್ಲ ಜಾತ್ರೆಗೂ ಹೋಗ್ತೀನಿ ನೋಡೋಕ್ಕಾಗಲಿ.
ಹಾಂ, ಹೌದು ಹೌದು.
ನಮ್ಮ ಹುಡುಗರು ನಾವು ಎಲ್ಲ ಎಲ್ಲ ಒಂದು ಜಾತ್ರೆ ಒಂದು ಬಿಡಲ್ಲ ನಾವು ಅಣ್ಣ.
ಪ್ರದರ್ಶನ ಮಾಡಿ ಒಂದು ಅದೇ ಅದೇ.
ಹಾಂ
ಹಾಂ, ಖುಷಿ ಆಯ್ತಣ್ಣ.
ಹಾಂ ಅಣ್ಣ, ಓಕೆ ಅಣ್ಣ.
ಹಾಂ, ಏನು ಹೆಸರಿಟ್ಟಿದ್ದೀರಾ?
ಅರ್ಜುನ ಅಂತ ಇಕ್ಕಿದ್ವಿ ಅಣ್ಣ.
ಅರ್ಜುನ.
ಹಾಂ.
ಓಕೆ.
ನೋಡಿ, ತುಮಕೂರಿಂದ ಬಂದಿದ್ದಾರೆ, ಪ್ರೋತ್ಸಾಹ ಮಾಡ್ರಪ್ಪ. ನಡಿ ನಡಿ, ಓರಿ ಹತ್ರಕ್ಕೆ ಬರ್ತೀನಿ ನಡಿಯಪ್ಪ, ಕೇಳ್ಕೊಬಿಡ ನಡಿ. ಹಾ, ಟೋಕನ್ ನಂಬರ್ ಐವತ್ತೊಂದು ಮಂಜಣ್ಣ. ಮಂಜಣ್ಣ ಚಿಕ್ಕಬೆಳ್ಳ ಮಂಜಣ್ಣ. ಏಯ್ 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 ಆಪಂಡ್ರ, ಏಯ್ ಉಂಡ್ರಾಟ್ಲ ಅಪ್ಪಯ್ಯ, ಉಂಡ್ರಾಟ್ಲ. ಏನಣ್ಣ ಓರಿ ಹೆಸರು? ಅರ್ಜುನ ಓರಿ. ಚಪ್ಪಾಳೆ ಹೊಡಿರಪ್ಪ. ಯಾವ್ರಣ್ಣ? ಬೆಳ್ಳಾವಿ. ಒಳ್ಳೇದಾಗ್ಲಣ್ಣ, ಚೆನ್ನಾಗಿ ಸಾಕಿದ್ರೆ ಓರಿ. ಒಳ್ಳೇದು ನಡಿಯಪ್ಪ.